ನಮಸ್ಕಾರ. ಸಿ ಅಂದ್ರೆ ಚೈತನ್ಯದ ಚಿಲುಮೆ, ಎನ್ ಅಂದ್ರೆ ನಗೆ ಮುಖದ ಮಂಜುನಾಥ್ ಅವರು. ಅವರೇ ಡಾಕ್ಟರ್ ಸಿ ಎನ್ ಮಂಜುನಾಥ್. ಯಾಕೆ ಈ ಮಾತು ಹೇಳ್ದೆ ಅಂದ್ರೆ, ನನ್ನ ತರ ಲಕ್ಷಾಂತರ ರೋಗಿಗಳ ಕುಟುಂಬದವರು ಅವರ ಸೇವೆಯನ್ನ ಪಡ್ಕೊಂಡಿದೀವ್ರಿ. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ನಮಗೂ ಗೊತ್ತು, ನಿಮಗೂ ಗೊತ್ತು, ಅಥವಾ ದೊಡ್ಡ ಮಟ್ಟದ ಯಾವುದೇ ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಮೊದಲು ಬಿಲ್ ಕಟ್ಟಿ ಆಮೇಲೆ ಒಳಗಡೆ ಬನ್ನಿ ಅಂತಾರೆ. ಎಷ್ಟೋ ಸಲ ಕರ್ಕೊಂಡ್ ಬನ್ನಿ, ಹೊತ್ಕೊಂಡು ಹೋಗಿ ಅನ್ನೋಂಥ ಸನ್ನಿವೇಶನೂ ನಾವು ನೋಡಿದೀವಿ. ಆದ್ರೆ ನಮ್ಮ ಹೆಮ್ಮೆಯ ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಎಲ್ಲಿವರೆಗೂ ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ಸೇವೆ ಸಲ್ಲಿಸ್ತಾ ಇದ್ರು, ಅಲ್ಲಿವರೆಗೂ ನಾನು ನೋಡಿರೋ ವಾತಾವರಣ ಒಂದು ದಿನವೂ ಬಡವ ಶ್ರೀಮಂತ, ಇವನು ರಾಜಕೀಯವಾಗಿ ಬಹಳಷ್ಟು ಪ್ರಭಾವ ಇರೋನು, ಇವನಿಗೆ ಪ್ರಭಾವ ಇಲ್ಲ, ಇಂಥ ಯಾವ ವಾತಾವರಣನೂ ನಾನು ನೋಡ್ಲಿಲ್ಲ ರೀ. ಯಥಾ ರಾಜ ತಥಾ ಪ್ರಜಾ ಅಂತಾರೆ. ಎಂತ ಅದ್ಭುತವಾದಂತ administrator doctor C N Manjunath ಅಂದ್ರೆ, ಪ್ರತಿಯೊಬ್ಬ ರೋಗಿಗೂ ಕೂಡ ಅವ್ರು ಎಂತ ಮಹತ್ವ ಕೊಟ್ಟು ನೋಡ್ತಾ ಇದ್ರು ಅಂದ್ರೆ, ನನ್ನ ನಾನ್ ಸಾಮಾನ್ಯ, ಯಾಕೆಂದ್ರೆ ನಾನು ಕಾಲೇಜಲ್ಲಿ ಕೆಲಸ ಮಾಡಿದವಳು, ಸಾಮಾನ್ಯ ಎಷ್ಟೋ ಕಾಲೇಜ್ಗಳಲ್ಲಿ ಪ್ರಿನ್ಸಿಪಾಲ್ ಆದವರು ಅಡ್ಮಿನಿಸ್ಟ್ರೇಷನ್ ನೋಡ್ಕೊಂಡ್ರೆ ಕ್ಲಾಸಸ್ ತಗೊಳ್ಳಲ್ಲ. ಹಾಗೆ ಬಹಳ ದೊಡ್ಡ ಹುದ್ದೆಯಲ್ಲಿರೋರು ಕೆಲಸ ಮಾಡಿಸ್ತಾರೋ ಹೊರತು ತಾವು ಸ್ವತಃ ಮಾಡೋದು ಬಹಳ ಅಪರೂಪ. ಅಂದ್ರೆ ಕೆಲಸ ತೆಗೆಯೋದು ಅವ್ರಿಗೆ ಗೊತ್ತಿರುತ್ತೆ. ಆದ್ರೆ ಡಾಕ್ಟರ್ ಮಂಜುನಾಥ್ ಅವರು ತಿಂಗಳಲ್ಲಿ ಎಷ್ಟೋ ದಿನಗಳು ತಮ್ಮ ಪೇಷಂಟ್ಗಳನ್ನ ತಾವೇ ನೋಡ್ತಾ ಇದ್ರು. ಆಮೇಲೆ ನನ್ನ ವೈಯಕ್ತಿಕ ಅನುಭವದಲ್ಲಿ ನನ್ನ ಹಸ್ಬೆಂಡ್ ಹಾರ್ಟ್ ಪೇಷಂಟ್, ಕನ್ನಡಿಗರಿಗೆಲ್ಲ ಗೊತ್ತು, ಕಳೆದ ಹದಿನೈದು ವರ್ಷದಿಂದ ಯಮಧರ್ಮರಾಯನ್ ಜೊತೆಗೆ ನಾನು ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಆದ್ರೆ ನನ್ನ ಈ ಹೋರಾಟದಲ್ಲಿ ಬಹಳ ದೊಡ್ಡ ಮುಖ್ಯ ಗುರಾಣಿ ಅಂದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಮತ್ತು ಜಯದೇವ ಆಸ್ಪತ್ರೆ ಸಿಬ್ಬಂದಿ. ಅವರ ಬೆಂಬಲದಿಂದ, ಅವರ ಸಹಕಾರದಿಂದ, ಅವರ ಕೃಪೆಯಿಂದ ನನ್ನ ಮನೆಯ ದೀಪ ಇವತ್ತು ಉಳಿದಿದೆ ಅನ್ನೋದಕ್ಕೆ ನಾನು ತುಂಬಾ ಗೌರವದಿಂದ ಹೆಮ್ಮೆಯಿಂದ ಹೇಳ್ತೀನಿ ರೀ. ಪ್ರತಿ ಸಲ ಮಧ್ಯರಾತ್ರಿ ಒಂದ್ ಗಂಟೆ, ಎರಡು ಗಂಟೆ, ಬೆಳಗಿನ ಜಾವ ಐದು ಗಂಟೆ, ಎಷ್ಟು ಗಂಟೆಗೆ ಹೋಗ್ಲಿ ಸರ್ ಹಿಂಗಾಗಿದೆ ಅಂದ್ರೆ ಅದೆಷ್ಟು ಕಾಳಜಿಯಿಂದ, ಅದೆಷ್ಟು ನಗೆಮುಖದಿಂದ, ಎಂತ ಕ್ರಿಟಿಕಲ್ ಕೇಸ್ ಇರ್ಲಿ ಬಹಳ ತಾಳ್ಮೆಯಿಂದ ಅವ್ರು ನೋಡ್ತಾ ಇದ್ರು. ಬಹಳ ನಮಗೊಂದು ಧೈರ್ಯ ತುಂಬ್ತಾ ಇದ್ರು. ನನ್ನ ಪ್ರಕಾರ ರೋಗಿ ಕಾಯಿಲೆ ದೇಹದಲ್ಲಿ ಇರೋಕ್ಕಿಂತ ಜಾಸ್ತಿ ಮನಸ್ಸಲ್ಲೂ ಇರುತ್ತೆ. ಆ ಮನಸ್ಸಿನ ಕಾಯಿಲೆ ಅರ್ಧ ವಾಸಿ ಮಾಡೋದ್ರಲ್ಲಿ ಅತ್ಯಂತ ಹೆಚ್ಚು ಪರಿಣಿತರು ಡಾಕ್ಟರ್ ಮಂಜುನಾಥ್ ಅವರು. ನನ್ನ ಗಂಡನನ್ನ ಅದೆಷ್ಟು ಬಾರಿ ಉಳಿಸ್ ನನ್ ಕೊಟ್ಟಿದ್ದಾರೋ ನಂಗೆ ಹೇಳಕ್ ಪದಗಳೇ ಇಲ್ಲ. ಎಷ್ಟೋ ಸಲ ಬಂಧುಗಳೇ, ನೀವು ನಾ ಯಾಕೆಂದ್ರೆ ನನ್ನನ್ನು ಮನೆ ಮಗಳು ಅಂತ ಸಾಕಿರೋ ಜನ, ನಿಮ್ಮೆದುರಿಗೆ ಮುಚ್ಚಿಡೋ ಅಂತದ್ದು ಏನೂ ಇಲ್ಲ ರೀ. ನಾನು ಎಷ್ಟೋ ಸಲ ನನ್ನ ಗಂಡ I C ಯುಲಿ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ದಾಗ ಹೋಗಿ ಕಾರ್ಯಕ್ರಮ ಮಾಡಿ ನಿಮ್ಮನ್ನ ನಗಿಸಿ ಬಂದಿದ್ದೀನಿ. ನನ್ಗೊಂದೇ ವಿಶ್ವಾಸ, ಮಂಜುನಾಥ್ ಡಾಕ್ಟರ್ ಇದ್ದಾರೆ, ಹೆಚ್ಚು ಕಡಿಮೆ ಮಂಜುನಾಥ್ ಸ್ವಾಮಿ ಹತ್ರನೇ ಇದ್ದಾಗೆ ನನ್ನ ಗಂಡ ಉಳಿತಾರೆ, ಕನ್ನಡಿಗರ ಆಶೀರ್ವಾದ ನನ್ನ ಉಳಿಸ್ಕೊಡುತ್ತೆ ಅಂತ. ಹೀಗೆ ಎಷ್ಟೋ ಕುಟುಂಬಗಳಿಗೆ ಅವ್ರಿಗೆ ಹಣ ಇರ್ಲಿ ಬಿಡ್ಲಿ, ಮತ್ತೆ ಖಾಸಗಿ ಆಸ್ಪತ್ರೆಗೆ ಹೋಗಕ್ಕಾಗದೇ ಇರೋ ಶಕ್ತಿ ಇಲ್ಲದೆ ಇರೋಂಥವ್ರಾಗಿರ್ಲಿ, ಇನ್ಫ್ಲೂಯೆನ್ಸ್ ಇರ್ಲಿ ಬಿಡ್ಲಿ ರೀ, ಮಂಜುನಾಥ್ ಅವರ ಒಂದು ಸಲ ಅವರ ಮಡಿಲಿಗೆ ಬಂದು ಬಿದ್ದ ರೋಗಿನ ಶತಾಯಗತಾಯ ಉಳಿಸೋ ಪ್ರಯತ್ನ ಇಡೀ ಆಸ್ಪತ್ರೆ ಸಿಬ್ಬಂದಿ ಮಾಡಿದಾರಲ್ಲ, ಅದಕ್ಕೆ ನಾನು ಎಷ್ಟು ನಮನವನ್ನ ಸಲ್ಲಿಸಬೇಕು ನಂಗೆ ಗೊತ್ತಿಲ್ಲ.
ಭಗವಂತ ನನ್ನ ಆಯಸ್ಸನ್ನು ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಕೊಡ್ಲಿ ಅಂತ ನಾನು ಬೇಡ್ಕೊಳ್ತೀನಿ. ಮಂಜುನಾಥ್ ಡಾಕ್ಟರ್ ಯಾವ ಕ್ಷೇತ್ರಕ್ಕೆ ಹೋದ್ರೂ ಕೂಡ, ಯಾವುದೇ ಕ್ಷೇತ್ರದಲ್ಲೂ ಕೂಡ ಅವರು ಒಳ್ಳೇದನ್ನೇ ಮಾಡ್ತಾರೆ ಅನ್ನೋ ನಂಬಿಕೆ, ವಿಶ್ವಾಸ ನನಗಿದೆ. ಹಾಗಾಗಿ ಒಳ್ಳೆಯವರಿಗೆ ಭಗವಂತ ಒಳ್ಳೇದೇ ಮಾಡ್ತಾನೆ. ಏನಿತ್ತು ಜನ್ಮದಲ್ಲಿ, ಏನಿತ್ತು ಜನರಿಗೆ, ಏನಿತ್ತು ಋಣಿಯೋ ನಾವು, ತಿಳಿದು ನೋಡಿದರೆ ಬಾಳು ಎಂಬುದಿದು ಋಣದ ರತ್ನ ಗಣಿಯೋ ಅಂತಾರೆ ಕವಿ. ಹಾಗೆ ಮಂಜುನಾಥ್ ಡಾಕ್ಟರ್ ಋಣವನ್ನ ತೀರ್ಸೋಕ್ ಸಾಧ್ಯ ಇಲ್ಲ, ಕಡಿಮೆ ಮಾಡ್ಕೊಳ್ಳೋ ಪ್ರಯತ್ನ ಮಾತ್ರ ನಾನು ಮಾಡ್ತೀನಿ ಬಂಧುಗಳೇ.